ಎಲ್ರಿಗೂ ನಮಸ್ಕಾರ, ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈಗ ಈ ಬೆಂಗಳೂರು ಯೂನಿವರ್ಸಿಟಿಯ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇದು ಸಾಲಿನ ಪಿ ಜಿ ಅಡ್ಮಿಷನ್ ಏನು ನಡೀತಾ ಇದೆ ಅಲ್ವಾ, ಈಗ ಅದರದ್ದು merit list, final merit list ಮತ್ತು ಕೌನ್ಸಿಲಿಂಗ್ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸೊ ಅದಕ್ಕೂ ಮುಂಚೆ ಯಾರಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಬಂದುಬಿಟ್ಟು ಮೆರಿಟ್ ಲಿಸ್ಟನ್ನ ಅವರು ಇಪ್ಪತ್ತ್ನಾಲ್ಕನೇ ತಾರೀಕು ಬಿಡ್ತೀನಿ ಅಂತ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಸೊ ಆ ಒಂದು ಮೆರಿಟ್ ಲಿಸ್ಟಲ್ಲಿ ನೋಡೋದಾದರೆ ಯಾವ ಥರ ಇರುತ್ತೆ ಅಂದರೆ, ಮೆರಿಟ್ ಲಿಸ್ಟಲ್ಲಿ ಫಸ್ಟು ಜನರಲ್ ಕ್ಯಾಸ್ಟ್ ಅವ್ರಿಗೆ ಎಷ್ಟು ಸೀಟ್ ಇದೆ ಅಂತ ಬಿಟ್ಟು ಜನರಲ್ ಕ್ಯಾಸ್ಟ್ ಅವ್ರದ್ದು ಫಸ್ಟ್ ಶೀಟಲ್ಲಿ ಇರುತ್ತೆ. ಆಮೇಲೆ ನೆಕ್ಸ್ಟ್ ಬಂದುಬಿಟ್ಟು ಎಸ್ ಸಿ ಎಸ್ ಟಿ ಇರುತ್ತೆ. ಈ ರೀತಿ S C S T S C ಅವ್ರದ್ದು ಇರುತ್ತೆ, ಆಮೇಲೆ ಎಸ್ ಟಿ ಅವ್ರಿಗೆ ಇರುತ್ತೆ. ಆಮೇಲೆ ನೆಕ್ಸ್ಟು ನೋಡಿದ್ರೆ ಕನ್ನಡ ಮೀಡಿಯಮಲ್ಲಿ ಎಷ್ಟು ಜನ ಇದ್ದಾರೆ ಅಂತ ಅನ್ ಅಂದ್ಬಿಟ್ಟು ಲಿಸ್ಟ್ ಇರುತ್ತೆ. ಹಾಗೆ ರೂರಲ್ ಕೋಟ ಅಂತಂದ್ಬಿಟ್ಟು ಅದರಲ್ಲಿ ಒಂದು ನಾಲ್ಕೈದು ಜನ ಇರ್ತಾರೆ. ಸೊ ನಿಮ್ಮ ಒಂದು ನೇಮ್, ಹಾಗೆ ಎನ್ ಸಿ ಸಿ ಕೋಟ ಅಂತಂದ್ಬಿಟ್ಟು ಅದರಲ್ಲೂ ಕೂಡ ನಿಮ್ಮ ನೇಮ್ ಇರುತ್ತೆ. ಹಾಗೆ ಎನ್ ಎಸ್ ಎಸ್ ಕೋಟ ಅಂತ ಇರುತ್ತೆ, ಹ್ಯಾಂಡಿಕ್ಯಾಪ್ಟ್ ಅಂತ ಅಂದ್ಬಿಟ್ಟು ಇರುತ್ತೆ, ಮತ್ತು ಸಿಂಗಲ್ ಚೈಲ್ಡ್ ಅಂತ ಅಂದ್ಬಿಟ್ಟು ಅದು ಕೂಡ ಸೀಟು ಅನೌನ್ಸ್ ಆಗಿರುತ್ತೆ. ನಿಮ್ಮ ಒಂದು ನೇಮು ಯಾವ ಒಂದು ಕೋಟಾದಲ್ಲಿ ಇದೆ ಅಂತ ಅಂದ್ಬಿಟ್ಟು ನೀವು ಕ ಕೇರ್ಫುಲ್ಲಾಗಿ ನೋಡಿ. ಒಂದು ನೇಮು ಯಾವ ಕೋಟಾದಲ್ಲಿ ಮೆನ್ಷನ್ ಆಗಿದೆ ಅಂತ ಅಂದ್ಬಿಟ್ಟು ನೀವು ಕ್ಲಿಯರಾಗಿ ನೋಡ್ಕೊಳ್ಳಿ ಮತ್ತು ಸೀರಿಯಲ್ ನಂಬರನ್ನು ನೋಡ್ಕೊಳ್ಳಿ. ನೋಡಿ, ಇದಿಷ್ಟು ಫೈನಲ್ ಮೆರಿಟ್ ಲಿಸ್ಟಲ್ಲಿ ನೀವು ನೋಡ್ಕೋಬೇಕಾಗಿರುವಂಥದ್ದು ಮೇಯ್ನ್ ಪಾಯಿಂಟ್ಸು. ಕೌನ್ಸಿಲಿಂಗ್ ಯಾವ ಥರ ಇರುತ್ತೆ ಅಂತ ನೋಡೋದಾದರೆ, ಕೌನ್ಸಿಲಿಂಗ್ ದಿನ ನೀವು ಒನ್ ಅವರ್ ಮುಂಚೆನೇ ಅಲ್ಲಿ ಹೋಗಿ ಇರಿ, ನಿಮ್ಮ ಡಾಕ್ಯುಮೆಂಟ್ಸ್ಗಳನ್ನೆಲ್ಲ ತೊಗೊಂಡೋಗಿ. ಸೊ ಯಾವ್ಯಾವ ಡಾಕ್ಯುಮೆಂಟ್ಸ್ ಅನ್ನೋದನ್ನು ನಾನು ಮುಂದಿನ ವೀಡಿಯೋದಲ್ಲಿ ತಿಳಿಸ್ತೀನಿ. ಹಾಗೆ ಇದಕ್ಕೂ ಮುಂಚೆ ಪ್ರೀವಿಯಸ್ ವೀಡಿಯೋಗಳಲ್ಲೂ ಕೂಡ ತಿಳಿಸಿದ್ದೀನಿ. ಎಲ್ಲ ಡಾಕ್ಯುಮೆಂಟ್ಸ್ನ ಒರಿಜಿನಲ್ ಡಾಕ್ಯುಮೆಂಟ್ಸ್ಗಳನ್ನ ನೀವು ತೊಗೊಂಡೋಗ್ಬೇಕು. ಏನು ಅಪ್ಲಿಕೇಶನ್ ಹಾಕಿದ್ದೀರಾ ಆ ಒಂದು ಡಾಕ್ಯುಮೆಂಟ್ಸ್ಗಳನ್ನ ಒರಿಜಿನಲ್ ತೊಗೊಂಡೋಗ್ಬೇಕು. ಅಲ್ಲಿ ಕೌನ್ಸಿಲಿಂಗ್ ದಿನ ಹೇಗಿರುತ್ತೆ ಅಂತಂದರೆ, ನಿಮ್ಮ ಒಂದು ಮೆರಿಟ್ ಲಿಸ್ಟಲ್ಲಿ, ಫೈನಲ್ ಮೆರಿಟ್ ಲಿಸ್ಟಲ್ಲಿ ನಿಮ್ಮ ಒಂದು ನೇಮು ಯಾವ ಕೋಟಾದಲ್ಲಿದೆ ಆ ಕೋಟಾ ವೈಸು ಅವರು ನೇಮಿಂಗನ್ನ ಕರೀತಾರೆ. ಆಗ ನಿಮ್ಮ ನೇಮ್ ಯಾವ ಕೋಟಾದಲ್ಲಿದೆ ಅದರ ವೈಸು ನೀವು ಹೋಗಿ ಹೋಗಬೇಕಾಗುತ್ತೆ. ಹೋಗಿದ ತಕ್ಷಣ ಫಸ್ಟು ಒಂದು ಟೂ ಮೆಂಬರ್ಸ್ ಇರ್ತಾರೆ. ಅವರು ನಿಮ್ಮ ಅಪ್ಲಿಕೇಶನ್ I D, ನಿಮ್ಮ ನೇಮು ಮತ್ತು ನಿಮ್ಮ ಕ್ಯಾಸ್ಟ್ ಯಾವುದು ಬರ್ಕೊತಾರೆ. ನೀವು ಯಾವ ಕೋಟಾದಲ್ಲಿ ತೊಗೊ ಸೀಟ್ ತೊಗೊತಿದ್ದೀರಾ ಅದನ್ನು ಅಲ್ಲಿ ಮೆನ್ಷನ್ ಮಾಡಬೇಕು. ಮತ್ತು ನಿಮ್ಮ ಸಿಗ್ನೇಚರನ್ನು ಹಾಕ್ಬಿಟ್ಟು ನಿಮ್ಮ ಡಾಕ್ಯುಮೆಂಟ್ಸ್ಗಳನ್ನ, ಒರಿಜಿನಲ್ ಡಾಕ್ಯುಮೆಂಟ್ಸ್ಗಳನ್ನ ಅವರು ನೋಡ್ತಾರೆ. Next second one second person ಕೂಡ ಹಾಗೆ ಮಾಡ್ತಾರೆ. ನೆಕ್ಸ್ಟ್ ತರ್ಡ್ ಪರ್ಸನ್ ಕೂಡ ಹಾಗೆ ಮಾಡ್ತಾರೆ. ಮತ್ತು ಅವರು ಒಂದು ಲೆಟ್ರನ್ನು ಬರೆದ್ಬಿಟ್ಟು ನಿಮ್ಮ ಡಾಕ್ಯುಮೆಂಟ್ಸ್ಗಳನ್ನ ಒಂದು ಕವರ್ಗೆ ಹಾಕಿ ಕೊಡ್ತಾರೆ. ನೆಕ್ಸ್ಟು ಬೇರೆ ಏನೂ ಇಲ್ಲ, ನಿಮ್ಮ ಡೀಟೇಲ್ಸು, ನಿಮ್ಮ ಅಡ್ರೆಸ್ಸು, ನಿಮ್ಮ ಒಂದು ಇನ್ಫಾರ್ಮೇಷನ್ ಇರುವಂಥದ್ದನ್ನು ನೀವು ಬರೆದ್ಬಿಟ್ಟು ಆ ಲೆಟರು ಮತ್ತು ನಿಮ್ಮ ಡಾಕ್ಯುಮೆಂಟ್ಸ್ಗಳನ್ನ ಒಂದು ಕವರಲ್ಲಿ ಹಾಕಿ ಮೇಲೆ ನೀವು ಕೌನ್ಸಿಲಿಂಗ್ ರೂಮ್ಗೆ ಹೋಗಬೇಕು. ಅಲ್ಲಿ ಏನಿಲ್ಲ, ನಿಮ್ಮ ಅಪ್ಲಿಕೇಶನ್ನ ಅವರು ಸಿಸ್ಟಮಲ್ಲಿ ಓಪನ್ ಮಾಡಿ ತೋರಿಸ್ತಾರೆ. ಸೊ ನಿಮ್ಮ ಅಪ್ಲಿಕೇಶನ್ನ ಓಪನ್ ಮಾಡಿ ತೋರಿಸ್ತಾರೆ. ಅದು ನಿಮ್ಮದೇನ ಅಪ್ಲಿಕೇಶನು, ಇನ್ಫಾರ್ಮೇಷನ್ ಎಲ್ಲ ನಿಮ್ಮದೇನ, ಡಾಕ್ಯುಮೆಂಟ್ಸ್ ಎಲ್ಲ ನಿಮ್ಮದೇನೆ ಅಂತ ಅವರು ಕ್ಲಾರಿಟಿನ ತೊಗೊತಾರೆ. ನೆಕ್ಸ್ಟ್ ನೀವು ಯಾವ ಸಬ್ಜೆಕ್ಟ್ಗೆ ತೊಗೋ ಅಡ್ಮಿಷನ್ ತೊಗೊತಿದ್ದೀರಾ ಅದನ್ನು ನೀವು ಹೇಳಬೇಕು, ಮತ್ತು ಯಾವ ಕೋಟಾದಲ್ಲಿ ತೊಗೊತಿದ್ದೀರಾ ಅಂತ ಮೆನ್ಷನ್ ಮಾಡಬೇಕು. ಇದಿಷ್ಟೇ ಕೌನ್ಸಿಲಿಂಗ್ ಅಂತಂದರೆ. ಸೊ ಇದಿಷ್ಟು ಕೌನ್ಸಿಲಿಂಗ್ ಈ ರೀತಿ ಇರುತ್ತೆ ಅಷ್ಟೇ, ಯಾರು ಕೂಡ ಭಯ ಪಡುವಂತಹ ಅವಶ್ಯಕತೆ ಇಲ್ಲ. ಸೊ ಕೌನ್ಸಿಲಿಂಗ್ ಬಗ್ಗೆ ಏನಾದರೂ ಡೌಟ್ಸ್ ಇತ್ತು ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಅವಾಗ ಕೌನ್ಸಿಲಿಂಗ್ ಆದಮೇಲೆ ನಿಮ್ಮ ಒಂದು ಸೀಟ್ ಅನೌನ್ಸ್ ಆಗಿದೆ ಅಂತ ಅವ್ರು ಕಂಗ್ರಾಟ್ಸ್ ಹೇಳ್ತಾರೆ. ನೆಕ್ಸ್ಟು ನೀವು ಅಲ್ಲೇ ಫೀಸ್ನ ಪೇ ಮಾಡಬೇಕು, ಆನ್ಲೈನ್ ಪೇಮೆಂಟು.
ಅವ್ರು ಹೇಳ್ತಾರೆ ಎಷ್ಟು ಪೇ ಮಾಡಬೇಕು, ಹೇಗೆ ಪೇ ಮಾಡಬೇಕು ಅಂತ ಅಂತ ಅಂದ್ಬಿಟ್ಟು ಕೌನ್ಸಿಲಿಂಗ್ ಹಾಲಲ್ಲಿ ಅವರು ಹೇಳ್ತಾರೆ. ಅದೇ ರೀತಿ ನೀವು U U C M S ಅಲ್ಲಿ ಹೋಗ್ಬಿಟ್ಟು ಪೇಯನ್ನು ಮಾಡಬೇಕಾಗುತ್ತೆ. ಪೇ ಮಾಡಿಬಿಟ್ಟು ಆ ಒಂದು ಪೇ ಮಾಡಿರೋ ರಿಸಿಪ್ಟನ್ನು ನೀವು ಆ ಡಿಪಾರ್ಟ್ಮೆಂಟ್ ಆಫೀಸಲ್ಲಿ ಸಬ್ಮಿಟ್ ಮಾಡಬೇಕು. ಮಾಡಿದ್ರೆ ನಿಮ್ಮ ಅಡ್ಮಿಷನ್ನು ಕಂಪ್ಲೀಟ್ ಆಗಿದೆ ಅಂತ ಅಂದ್ಬಿಟ್ಟು. ಸೊ ಇದಿಷ್ಟು ಅಡ್ಮಿಷನ್ನು ಮತ್ತು counciling final merit list ಬಗ್ಗೆ ಇರುವಂತಹ ಸಂಪೂರ್ಣ ಮಾಹಿತಿ. ಸೊ ಯಾರಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.